ವಿಡಿಯೋ ಮಾಡ್ತಿರೋದಕ್ಕೆ ಉದ್ದೇಶ ಐತೆ. ಮ್ಯಾಟ್ರು ಏನಂದರೆ, ವಿಡಿಯೋ ಎಲ್ಲ ಏನು ಹೆಂಗಾಗ್ತೈತೆ ಫೋನು. ಬರೀ ಇವತ್ತೇನೇನು ಮಾಡ್ತೀನಿ ನಾನು, ನಮ್ಮ ಕಾರ್ನ ಬಿಟ್ಟಿದ್ದೀನಿ ಶಿರಾದಾಗೆ, ಹೆಂಗೆ ರೆಡಿ ಮಾಡ್ತಾರೆ ಅಂತ ನೋಡೋಣ. ಕ್ಲಚ್ಚು ಲೋಡಿಂಗು, ಟಿಂಕರಿಂಗ್ ಫ್ರಂಟು ಎಲ್ಲ ಒಂದು ಎಲ್ಲ ಐಟಮ್ನ ತಗೊಂಡ್ಬಂದು ಕೊಟ್ಟಿದ್ದೀನಿ. ನೋಡೋಣ ಬರ್ರಿ ಅವ್ರು ಏನು ಮಾಡೋರೆ ಅಂತ ಹೋಗಿ. ಎಸ್ ದಿವಾಕರಣ್ಣವ್ರು ಟೀ ಕುಡಿತಾರೆ ಬೆಳಗ್ಗೆ 7 ಗಂಟೆಗೆ ಎದ್ದು ಟೀ ಕುಡಿತಾರೆ. ಸುಪುರುಷರು ಇವರು, ಓಬಳೇಶು ಟ್ಯಾಕ್ಟ್ರಿ ಡ್ರೈವರು, ರೋಡ್ ರೋಡ್ಯಾಕೆ ಹೋಗ್ತಾರೆ.
ಗೈಸ್, ಶಿರಾಗ್ ಹೋಗ್ತಾ ಇದೀನಿ ಬರ್ರಿ. ಶಿರಾಗ್ ಹೋದ್ಮೇಲೆ ನನ್ ಕಾರ್ ಹೆಂಗೆ ಏನು ಎತ್ತ ಏನೇನ್ ಮಾಡೋರೆ, ನಾನ್ ಏನೇನ್ ಐಟಮ್ ತಂದೀನಿ, ಎಷ್ಟ್ ಬಿಲ್ ಆಗೈತೆ ಎಲ್ಲ ತೋರಿಸ್ತೀನಿ ಬರ್ರಿ.
ಹಂಗೆ ಬೇಬಿ, ನಮ್ಮ ಬೇಬಿ ನೋಡೋಕ್ಕೆ ಸಖತ್ ಬೇಜಾರಾಗ್ತಾ ಇದೆ. ಕ್ಲಚ್ಚು ಲೋಡಿಂಗ್ ಹೋಗೈತೆ, ಅದನ್ನ ಹಾಕಿಸ್ತಾ ಇದೀನಿ. ಎಲ್ಲ ಬಿಚ್ಬಿಟ್ಟವ್ರೆ, ಎಲ್ಲ ಬಿಚ್ಬಿಟ್ಟು ಜಾಕ್ ಹಾಕಿ ನಿಲ್ಸವ್ರೆ. ಬರ್ರಿ ಇಲ್ಲಿ ತೋರಿಸ್ತೀನಿ ಮುಂದೆಗಡೆ. ಬಿಚ್ಚವ್ರೆ, ಏನೋ ರಾಗಿ ತಾನೆ ಸೇರ್ಕೊಂಡೈತೆ ಇಲ್ಲಿ. ಹಿಂಗೆ ಬಿಚ್ಚಿದಾಗಲೇ ಕ್ಲೀನ್ ಮಾಡ್ಕೋಬೇಕು ಎಲ್ಲನ. ನೋಡ್ರಿ ಈ ಥರ ಇರುತ್ತೆಲ್ಲ ಒಳಗಡೆ. ಮೈ ಗಾಡ್, ನೋಡಿ ಗೈಸ್ ನಮ್ಮ ಗಾಡಿ ಯಾವ ಥರ ಐತೆ ಒಳಗಡೆ. ಕ್ಲಚ್ ಲೋಡಿಂಗ್ ಬಿಚ್ಕೊಂಡವ್ರೆ ಎಲ್ಲ, ನನ್ನ ಗಾಡಿ ಪಾರ್ಟ್ಸ್ ಎಲ್ಲ ಬಿಚ್ಚಿ ನೋಡ್ರಿ. ಇದೇ ಹೊಸದು ನಾನು ತಂದಿರೋದು ಕ್ಲಚ್ ಲೋಡಿಂಗು. ಇಲ್ಲಿ ಬಿಸಾಕವ್ರೆಲ್ಲ ಟೈರ್ಗಳೆಲ್ಲ ಎಲ್ಲಿ ಬಿಚ್ಚೇಸ್ತಾರೋ ದೇವ್ರಣೆಗೂ ಗೊತ್ತಿಲ್ಲ. ಇನ್ನು ಈ ಕೆಲಸ ಮುಗಿಸ್ಕೊಂಡ್ಮೇಲೆ ತಗೊಂಡೋಗಿ ಟಿಂಕರಿಂಗಿಗೆ ಬಿಡಬೇಕು, ಎಲ್ಲ ಮಾತಾಡ್ಕೊಂಡಿದ್ದೀನಿ. ನೋಡ್ರಿ ಯಾವ ಥರ ಕಾಣಿಸ್ತೈತೆ ನನ್ನ ಬೇಬಿ. ಇನ್ನು ಟಿಂಕರಿಂಗ್ ವರ್ಕ್ ಆದಮೇಲೆ ಇನ್ನು ಮಸ್ತ್ ಕಾಣಿಸ್ತದೆ. ಇದೇನು ಗ್ಯಾಪ್ ಐತೆ ನೋಡ್ರಿ, ಇದು ಗ್ಯಾಪ್ ಎಲ್ಲ ಕವರ್ ಆಗುತ್ತೆ ನನ್ನ ಗಾಡಿದು. ಇಷ್ಟೊಂದು ಗ್ಯಾಪ್ ಬರಲ್ಲ ಡೋರ್ ಸೆಟ್ ಆದಮೇಲೆ, ಇನ್ನೊಂಚೂರು ಒಳಗಡೆ ಕುತ್ಕೊಂಬುತ್ತೆ ನೋಡ್ರಿ. ಈ ಕಡೆ ರೈಟ್ ಸೈಡ್ ಸಖತ್ತೈತೆ, but left side full gap ಐತೆ. ಇದೇನೋ ಟಚ್ ಐತೆ. ನಾವು ಗಾಡಿ ನೋಡ್ಬೇಕಾದ್ರೆ ಏನೋ ಎಮರ್ಜೆನ್ಸಿನಲ್ಲಿ ಗಾಡಿ ಬೇಕೇ ಬೇಕು ಅಂತ ತಗೊಂಬಂದ್ವಿ. ಬಟ್ ಆದರೂ ತಗೊಂಬಂದಾಗಿಂದ ಗಾಡಿ ಚೆನ್ನಾಗಿ ಬಂದೈತೆ. ಸೊ ಅದಕ್ಕೆ ಕೊಡೋದಕ್ಕೆ ಬೇಜಾರಾಗ್ತಾ ಇರೋದು ನನಗೆ. ಅದಕ್ಕೆ ಇದೇ ಗಾಡಿನೇ ಎಷ್ಟಾದರೂ ಪರವಾಗಿಲ್ಲ, ಖರ್ಚಾಗಿದ್ರು ಆಗಲಿ ರೆಡಿ ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಈ ಗ್ಯಾಪ್ ಏನೈತೆ ಈ ಗ್ಯಾಪು ಕವರ್ ಆಗುತ್ತೆ. ಇಲ್ಲಿಗೊಂದು ನಟ್ ಹಾಕ್ತಾರೆ. ಓ, ಕಲ್ಲರಿಗೆ ಮಿರರ್ ಬಿಚ್ಕೊಂಡವ್ರೆ. ನಾನು ಟಿಂಕರಿಂಗ್ ಹತ್ರ ತಗೊಂಡಾದ್ಮೇಲೆ ಏನೇನು ಮಾಡ್ತಾರೆ ಅಂತ ಹೇಳ್ತೀನಿ ನೋಡ್ರಿ. SS ಕಾರ್ಸಾಗಿ ನಾವು ಮಾಡ್ಸೋದು ಸುಲ್ತಾನಣ್ಣ ಅಂತ. ಈ ಚಿಕ್ಕ ಪುಟ್ಟ ಡೆಂಟ್ ಆಗಿರೋದೆಲ್ಲ ತೆಗಿತಾರೆ. ಮತ್ತು ಇಲ್ಲೊಂಚೂರು ಡೆಂಟ್ ಆಗೈತೆ ನೋಡ್ರಿ. ಇಲ್ಲೇನ್ಕೋ ಹುಚ್ಚವ್ರೆ ತಗೊಂಡೋಗಿ. ನಾ ತರಬೇಕಾದ್ರೆ ಆಗಿತ್ತು, ನಾನು ತಂದಾಗಿಂದ ಇಲ್ಲಿವರೆಗೂ ಒಂದೇ ಒಂದು ಟಚ್ ಮಾಡಿಲ್ಲ. ಹಂಗೆ ನೋಡ್ಕೊಂಡು ನನ್ನ ಗಾಡಿನ.
ತೊಳೆದು ಇಲ್ಲ, ಇಲ್ಲೇ ತೊಳಸ್ಬೇಕು. ತಿರ್ಗಾ ಹೊಸ್ದಾಗಿ ಏನು ಅಂದರೆ ಸೀಟ್ ವರ್ಕ್ನ ಮಾಡಿಸಿದ್ದೀನಿ, ಅದೆಲ್ಲ ಆಮೇಲೆ ತೋರಿಸ್ತೀನಿ. ಒಟ್ಟಿನಲ್ಲಿ ಏನೇನೆಲ್ಲ ಆಕ್ಸೆಸರೀಸ್ ಹಾಕ್ಸಿದ್ದೀನಿ, ಎಷ್ಟಾಗುತ್ತೆ ಫೈನಲ್ ಆಗಿ ಎಲ್ಲ ಹೇಳ್ತೀನಿ, ಈ ವಿಡಿಯೋದಲ್ಲೇ ಎಲ್ಲ ಹೇಳ್ತೀನಿ. ಬರ್ರಿ ಅವ್ರ ಮೆಕ್ಯಾನಿಕ್ಕಿಗೆ ಫೋನ್ ಮಾಡೋಣ. ಇದು ಹಳೆ ಕ್ಲಚ್ ಪ್ಲೇಟ್, ಇದೇ ಹೋಗಿರೋದು. ETS ಆಗಿರೋದಕ್ಕೆ ಇಷ್ಟು ಓಡೈತೆ, ಪೂರ್ತಿ ಹೋಗೈತೆ ಆಲ್ರೆಡಿ ಇದು. ಇದನ್ನು ಹೊಸದು ಫಿಟ್ ಮಾಡ್ತಾರೆ ಇವಾಗ. ಇದು ಬೇರೆ ಗಾಡಿಗೆ ಹಾಕಕ್ ಬರಲ್ವಾ ETS ಬಿಟ್ರೆ? ಇದು ETS ಇದು. ಯಾರನ್ನ ಎಮರ್ಜೆನ್ಸಿ ಕುಂಡ್ರಸ್ ಅಂದ್ರೆ ಕುಂಡ್ರಸ್ ಕೊಡ್ಬೋದೇನಪ್ಪ ಇದನ್ನ?
ಏ ಓಡಲ್ಲ.
ಓಡಲ್ವೇ? ಅದೇ ಒಂದೇ ಗಾಡಿ ಒಂದೇ ಕೈ ಆದ್ರೆ ಪಾಪ. ನಮ್ಮ ಶಿರಾದಾಗ ಜಾಮ್ ಆಯ್ತಾ? ಯಾರೋ ಬಂದವ್ರಲ್ವೇ? ಹಾ, ಜಯಚಂದ್ರ ಏನೋ ಪ್ರೋಗ್ರಾಮ್ ಇಕ್ಕೊಂಡವ್ರೆ. ಓ, ಇವತ್ತು ಅಂಬೇಡ್ಕರ್ ಜಯಂತಿ ಅದಕ್ಕೆ ಅಲ್ವೇ? ಬರೇ ಅಂಬೇಡ್ಕರ್ ಜಯಂತಿ ಮಾಡ್ತಾವ್ರೆ ಶಿರಾದಾಗ. ಅದಕ್ಕೆ ನಾವು ಆಪೋಸಿಟ್ ಬಂದು ಪೂಜೆ ಮಾಡ್ತಾರೆ ಇವಾಗ ಬಂದು ಇಲ್ಲಿ ನಡ್ಕ ಬಂದು ನಾವು ಇವನ್ನ ಲೇತಿ ಕೊಡಕ್ ಹೋಗ್ತಾ ಇದೀವಿ.
ಕೊಡಪ್ಪ. हाँ, चार्ज रखा है तुमने? हमारा चार्ज नहीं रखते।
ಯಾವತ್ತೇ ಆಗಲಿ ಯಾವುದೇ ಗಾಡಿ ಮಾಡಿಸ್ರಿ, ಗಾಡಿ ಮುಂದೆ ಕುತ್ಕೊಂಡು ಗಾಡಿ ಕೆಲಸನ ಮಾಡಿಸ್ರಿ, ಸುಮ್ಮನೆ ಬಿಟ್ಟು ಹೋಗ್ಬಿಡ್ರಿ, ದುಡ್ಡು ಕೊಡ್ದು ಇಬ್ರು ಮಾಡ್ತಾರೆ ಅಂತ. ಗೈಸ್, ಗಾಡಿ ಎಲ್ಲ ಫಿಟ್ ಮಾಡ್ತಾವ್ರೆ, ಬರ್ರಿ ಇಲ್ಲಿ ತೋರಿಸ್ತೀನಿ ಯಾವ ಥರ ಫಿಟ್ ಮಾಡ್ತಾವ್ರೆ ಅಂತ. ಹಾ, ಏನೇನು
ಬರೋಣ, ನೀನು ಜಲ್ದಿ ಮಾಡು, ಆಯ್ತು ಮುಗೀತನ ಅಂತ.
ಅಡಕ್ ಮನಿ ಕಾಣಿದ್ಯಾ?
ಬೆಡ್ಡಿಂಗ್ ಹಾಕ್ಬೇಕಲ್ಲ ಅಣ್ಣ, ಇವ್ರು ಮಾಡೋಣ ಅಣ್ಣ ಇವ್ರು.
ಮಾಡಲ್ಲ ಅಣ್ಣ ಇವರು ಕೆಲಸ ಬೇಗ. ಆತ ಇದು ಫಿಟ್ಟಿಂಗ್ ಆತಾ? ಇನ್ನೇನು ಫಿಟ್ ಮಾಡ್ಕೋಬೇಕು?
नहीं, बेडिंग है देख बीजेपी अंदर है, ये रेड लेफ्ट साइड में ये थी बेडिंग है देखो अंदर वाला डोर में लेफ्ट साइड अंदर हाँ अंदर है, अंदर है, हाँ अंदर अंदर
ये ಕಾರೊಳಗೆ. ಹಾಂ
ಬೋಲ್ಟ್ ಆಯಿಂದ ಕೊಂಡು ಲಂಬೆ ಹೋಗಲ್ಲ ಹೋಗಿ.
ನೋಡಿ ಗಾಯ್ಸ್, ಗೇರ್ ಬಾಕ್ಸ್ ಇದೆ, ಫಿಟ್ಟಿಂಗ್ ಆಯ್ತು ಆಲ್ರೆಡಿ.
ಏನು ಇಳ್ಸಿಲ್ಲ ಗೈಸ್,
ಆಲೆ ಇಳಿಸಿ ಫಿಟ್ ಮಾಡ್ತಾವ್ರೆ.
ಸುಮ್ಮನೆ ಹೇಳ್ಬಾರ್ದು ಗೈಸ್.
ಇಲ್ಲ ಗಾಯ್ಸ್, ಫಿಟ್ ಮಾಡೋರೆ ಗಾಯ್ಸ್.
ಅಡಗೆ ಮನೆ ಕಂಡವ್ರು ಗಾಯ್ಸ್, ಮೆಕ್ಯಾನಿಕ್ ಟೈಟ್ ಮಾಡಿ. ಗೇರ್ ಬಾಕ್ಸ್ ಆಯಿಲ್ ಇದು, ಗೇರ್ ಬಾಕ್ಸ್ ಕ್ಯಾಸ್ಟ್ರಾಲ್ ಇದು. ಇನ್ನೊಂದು ಯಾವ್ದು ಐತಲ್ಲ ಸಣ್ಣದು, ಇದು ಬ್ರೇಕ್ ಆಯಿಲ್ ನೋಡ್ರಿ, ಇದು ಬ್ರೇಕ್ ಆಯಿಲ್. ಇದು ಯಾವ್ದಿದು?
ಕ್ಲಚ್.
ಹಾಂ.
ಕ್ಲಚ್.
ಏಯ್, ಬ್ರೇಕ್ ಆಯಿಲ್ ಅಲ್ವೇ ಇದು?
ಎರಡು ಒಂದೇ.
ಇದು ಬ್ರೇಕ್ ಆಯಿಲು. ಇದು ಯಾವ್ದಿದು?
ಕಮೆಂಟ್ ಮಾಡ್ರಿ ಅಂತ ಹೇಳು.
ಇದು ಒಂದು ಗೇರ್ ಬಾಕ್ಸ್ ಆಯಿಲ್ ನೋಡ್ರಿ. ಫಿಟ್ಟಿಂಗ್ ಆಗೈತೆ ಎಲ್ಲ ಆಲ್ರೆಡಿ. ಇನ್ನೊಂದು ಅರ್ಧ ಗಂಟೆಗೆಲ್ಲ ಫಿಟ್ ಮಾಡ್ಬಿಡ್ತಾರೆ. ಕಾರ್ ತಗೊಂಡು ಟಾಪ್ ಗೇರ್ಗೆ ಹಾಕೊಂಡು ಹೋಗ್ತಾ ಇರೋದು. ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ಬೇಗ ಬೇಗ ಹೋಗಿ ವಿಡಿಯೋನ ನೋಡ್ರಿ. ಅಷ್ಟೇ ಮ್ಯಾಟ್ರು. ಮಿನಿಮಮ್ ಒಂದು 30,000 ಅಂತೂ ಖರ್ಚಾಗೈತೆ ಗಾಡಿ ರೆಡಿ ಮಾಡ್ಸೋದಕ್ಕೆ. ಗಾಡಿ ಎಲ್ಲ ಫುಲ್ ರೆಡಿ ಆದಮೇಲೆ ನಾನು ಹೇಳ್ತೀನಿ ಗಾಡಿ ಹೆಂಗೆ ರೆಡಿ ಮಾಡೋರೆ ಏನು ಎತ್ತ ಅಂತ. ಹೋಗಿ ವಿಡಿಯೋ ನೋಡ್ರಿ, ಫುಲ್ ವಿಡಿಯೋ ಗೊತ್ತಾಗುತ್ತೆ. ಕ್ಲಚ್ ಲೋಡಿಂದು ಟಿಂಕರಿಂಗ್ ಏನು ವಿಡಿಯೋ ಮಾಡಿಲ್ಲ, ಹೋಗಿ ನೋಡ್ರಿ. ಓಕೆ ಫ್ರೆಂಡ್ಸ್, ಬಾಯ್, ಸಪೋರ್ಟ್ ಮಾಡಿರಿ.